Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತಿನ ವಿಡಿಯೋದಲ್ಲಿ ಎರಡು ದಿನದ ವ್ಲಾಗ್ನ ಇದರಲ್ಲಿ ಹಾಕ್ತಾ ಇದ್ದೀನಿ. ಫಸ್ಟ್ ಬಂದು ಪೋಸ್ಟ್ ಆಫೀಸ್ಗೆ ಸ್ವಲ್ಪ ಹೋಗಬೇಕಾಗಿತ್ತು. ಮೊದಲು ಆನ್ಲೈನಲ್ಲೇ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ದೆ. ಆರ್ಯನ್ಗೂ ರಿಯನ್ಗೆ ಸುಕನ್ಯಾ ಸಮೃದ್ಧಿ ಮತ್ತು ಪಿ ಪಿ ಎಫ್ ಅಕೌಂಟ್ ಇದೆ ಇಬ್ರಿಗೂ. ಅದಕ್ಕೆ ತಿಂಗಳು ತಿಂಗಳು ಹೋಗೋಕ್ಕಾಗಲ್ಲ ಅಂತ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡೋಂಗೆ ಮಾಡ್ಕೊಂಡಿದ್ದೆ. ಆದರೆ ಏನಾಯಿತು ಅಂತ ಗೊತ್ತಿಲ್ಲ, ಅದು ಹೋಗ್ತಾನೆ ಇಲ್ಲ, ಇನ್ವ್ಯಾಲಿಡು ಅಂತ ಬರ್ತಾನೆ ಇತ್ತು. ಅದಕ್ಕೆ ಆ ಪೋಸ್ಟ್ ಆಫೀಸ್ಗೆ ಹೋಗಿ ಕೇಳೋದಾ ಅಂತ ಹೋಗಿದ್ದಕ್ಕೆ ಅವರಂದರು ನಿಮ್ಮ ಹೆಸರಲ್ಲಿ ಒಂದು ಅಕೌಂಟ್ ಓಪನ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಫೋಟೋ ಬೇಕಾಗಿತ್ತು, ಎಲ್ಲ ಅದೆಲ್ಲ ಫಾರ್ಮ್ಸು fillup ಮಾಡಬೇಕಾಗಿತ್ತು. ಅದರಿಂದ ಮೊದಲೇ ಒಂದು ಸರಿ ಹೇಳಿದರು, ಹೋಗೋಕ್ಕಾಗಲಿಲ್ಲ. ಸ ಅಮೌಂಟ್ ಹೋಗ್ತಾನೇ ಇಲ್ಲ ಆನ್ಲೈನಿಂದ, ಇನ್ವ್ಯಾಲಿಡ್ ಇನ್ವ್ಯಾಲಿಡ್ ಅಂತ ಬರ್ತಿತ್ತು. ಅದರಿಂದ ಏನು ಮಾಡಿದೆ, ಸರಿ ಅಕೌಂಟ್ ಓಪನ್ ಮಾಡೋದಾ ಅಂದ್ಬಿಟ್ಟು ಫಸ್ಟು ಹೋದ ತಿಂಗ್ಳಿಗೆ ಹೋದಾಗ ಝೀರೋ ಅಕೌಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಈ ತಿಂಗಳು ಹೋದರೆ ನಾನು ಹೇಳೇ ಇಲ್ಲ ಆ ಥರ, ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಆದರೂ ಕಟ್ಟಲೇಬೇಕು ಸೇವಿಂಗ್ ಅಕೌಂಟ್ಗೆ ಅಂತ ಹೇಳಿದ್ರು. ನಿಮ್ಮ ಯಜಮಾನ್ರಿಗೂ ಅಕೌಂಟ್ ಓಪನ್ ಮಾಡ್ಕೊಬಿಡಿ ಅಂತ ಹೇಳಿದ್ರು ಅಂದ್ಬಿಟ್ಟು ಇಬ್ರಿಗೂ ಫಾರ್ಮ್ fillup ಮಾಡಿ ನಾನು ಹೋದ ದಿನ ನೋಡಿದ್ರೆ ತುಂಬ ರಶ್ ಇತ್ತು. ಗೊತ್ತಿಲ್ಲ ನನಗೆ ಫ್ರೀ ಇರೋದು ಯಾವಾಗ ಅಂತ, ಹಾಫ್ ಅ ಡೇ ಇರೋದು ಅಂತ ಹೇಳಿದ್ರು. ಒಂದು ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ, ಮೂರು ಗಂಟೆ ತನಕ ಇರ್ತಾರೆ.
ಆದರೂ ಕೂಡ ಒಂದು ಗಂಟೆಗೆ
ಕ್ಲೋಸ್ ಮಾಡಿಬಿಟ್ಟು ಆಗೋದಿಲ್ಲ ನಾಳೆ ಬನ್ನಿ ಅಂದ್ಬಿಡ್ತಾರೆ. ಬೇಗ ಬೇಗ ಫಾರ್ಮೆಲ್ಲ fillup ಮಾಡಿ ಫೋಟೋ ಎಲ್ಲ ಸ್ಟಿಕ್ ಮಾಡಿ ತಗೊಂಡೋಗಿ ಕೊಟ್ಟು ಅಕೌಂಟ್ ಓಪನ್ ಮಾಡಿಕೊಂಡು ಇದಾದಮೇಲೆ ಪುನಃ ಬರೋಕ್ಕೆ ಹೇಳಿದ್ದಾರೆ. ಆಮೇಲೆ ನಾನು ಹೋಗಬೇಕು ಪೋಸ್ಟ್ ಆಫೀಸ್ಗೆ ಹೋಗಿ
ಅಕೌಂಟ್ ಬುಕ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಹೋಗಿಲ್ಲ ಇನ್ನೂ. ಚರ್ಚ್ಗೆ ಹೋಗಿ ಅವತ್ತು ಅದನ್ನು ಮುಗಿಸ್ಕೊಂಡು ಆಮೇಲೆ ಹೋಗಿ ಬುಕ್ ತಗೊಬರೋದ ಪೋಸ್ಟ್ ಆಫೀಸ್ ಬುಕ್ಕು ಅಂದ್ಕೊಂಡಿದ್ದೀನಿ. ಇದಾದಮೇಲೆ ಮಕ್ಕಳಿಗೆ ಲಾಸ್ಟ್ ದಿನ ಸ್ಕೂಲ್ದು ಎಕ್ಸಾಮ್ ಮುಗ್ದೋಯ್ತು. ಆ ಪೋಸ್ಟ್ ಆಫೀಸ್ನ ಮುಗಿಸ್ಕೊಂಡು ಹಾಗೇನೆ ಸ್ಕೂಲ್ಗೆ ಹೋಗಿ ಇಬ್ಬರನ್ನೂ ಕರ್ಕೊಂಡು ಬಂದ್ಬಿಟ್ಟೆ. ಈಗ ದಿನ ಲೀವ್ ಇರೋದ್ರಿಂದ ಮಕ್ಕಳು ಎಲ್ಲಾದರೂ ಕರ್ಕೊಂಡೋಗಿ ಅಂತ ಹೇಳ್ತಾಯಿದ್ರು. ನಮ್ಮ ಯಜಮಾನ್ರಿಗೂ ಲೀವ್ ಇರಲ್ಲ, ಪೋಸ್ಟ್ ಆಫೀಸ್ಗೆ ಮಾತ್ರ ಒಂದಿನ ಲೀವ್ ಹಾಕಿದ್ರು. ಅದಾದಮೇಲೆ ಪುನಃ ಲೀವ್ ಇರಲ್ಲ ಅಂತ ಹೇಳ್ಬಿಟ್ರು. ಅದರಿಂದ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಕ್ಕಳಿಗೆ ಸ್ವಲ್ಪ ಪಾರ್ಕಲ್ಲಿ ಆಡ್ಸೋದ ಅಂತ ಕರ್ಕೊಂಡು ಬಂದೆ. ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಸಾಯಂಕಾಲದೊತ್ತು ಬಂದರೆ ತುಂಬ ರಶ್ ಇರುತ್ತೆ ಇಲ್ಲಿ. ಅದರಲ್ಲೂ ಈಗ ಸುಮಾರು ಸ್ಕೂಲ್ಗೆ ಲೀವ್ ಇರೋದ್ರಿಂದ ತುಂಬ ಗಲಾಟೆ ಇರುತ್ತೆ ಸಾಯಂಕಾಲದೊತ್ತು. ಅದರಿಂದ ಏನು ಮಾಡ್ತೀನಿ, ಬೆಳಗ್ಗೆನೇ ಬಂದು ನೋಡಿ ಯಾರೂ ಇರೋದಿಲ್ಲ. ವಾಕಿಂಗ್ ಮಾಡ್ತಾ ಇರ್ತಾರೆ ಸುಮಾರು ಜನ, ಯೋ ಯೋಗ ಮಾಡೋರು, ಆಮೇಲೆ ಎಕ್ಸಸೈಸ್ ಮಾಡ್ತಾ ಇರ್ತಾರೆ. ಅದರಿಂದ ಇಲ್ಲಿ ಮರದ ಕೆಳಗಡೆ ನಾನು ಕೂತ್ಬಿಟ್ಟಿದ್ದೀನಿ. ಆಡೋ ತನಕ ಆಡಿದ್ರು, ಆಮೇಲೆ ಅವ್ರಿಗೆ ಬೇಜಾರಾಗ್ಬಿಟ್ಟು ಹೋಗೋದ ಮಮ್ಮಿ ಅಂತ ಹೇಳ್ತಾಯಿದ್ರು. ಸರಿ, ನಾನು ಫೋನ್ ಮಾಡಿಬಿಟ್ಟು ನಮ್ಮ ತಂಗಿ ಮಗಳನ್ನ ಕರೆಯೋದ ಅಂತ ಕರೆದೆ. ಬರ್ತೀಯಾ ನೀನುವೆ ಅಂತ ಕೇಳಿದ್ಕೆ, ಇನ್ನೂ ಎಕ್ಸಾಮು ಮುಗ್ದಿಲ್ಲ ನಂದು, ನಿಮ್ಮದೇನೋ ಮುಗ್ದುಬಿಟ್ಟಿದೆ, ಅವಳು ಓದಬೇಕು ಅಂತ ಹೇಳಿದ್ಲು ನನ್ನ ತಂಗಿ. ಅದರಿಂದ ಸರಿ ನಾನೇನು ಮಾಡಿದೆ, ಇವರಿಬ್ಬರನ್ನೇ ಕರ್ಕೊಂಡು ಆಡ್ಸೋಕ್ಕೆ ಬಂದ್ಬಿಟ್ಟೆ ಫ್ರೆಂಡ್ಸ್. ಮಧ್ಯಾಹ್ನದ ಮೇಲೆ ಮಕ್ಕಳು ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡಿ ಅಂತ ಕೇಳ್ತಾಯಿದ್ರು.
ಅರ್ಧ ಕೆ ಜಿ ಮೈದಾ, ಕಾಲು ಕೆ ಜಿ ಸಕ್ಕರೆ, ಮೂರು ಎಗ್ ಮೊಟ್ಟೆ, ಏಲಕ್ಕಿ ನಾಲ್ಕು ಇಲ್ಲಾಂದರೆ ಐದು. ಅದಾದಮೇಲೆ ಒಂದು ತೆಂಗಿನಕಾಯಿ ತೆಂಗಿನಕಾಯಿ ಹಾಲು ತಗೋಬೇಕು. ಚಿಕ್ಕ ತೆಂಗಿನಕಾಯಿ ಒಂದು. ತೆಂಗಿನಕಾಯಿನ ಚೆನ್ನಾಗಿ ತುರಿದು ಗ್ರೈಂಡ್ ಮಾಡಿ ಆಮೇಲೆ ತೆಂಗಿನಕಾಯಿ ತೆಂಗಿನಕಾಯಿ ಹಾಲು ತಗೋಬೇಕು. ಅದನ್ನು ತಗೊಂಡ್ಮೇಲೆ ಕಲಸೋಕ್ಕೆ ರೆಡಿ ಆಗುತ್ತೆ. ನೀರು ಹಾಕಿ ಕಲಸೋಲ್ಲ ನಾವು, ತೆಂಗಿನಕಾಯಿ ಹಾಲಲ್ಲೇ ಅದನ್ನು ಕಲಿಸ್ತೀನಿ. ರೋಸ್ ಕುಕ್ಕೀಸ್ ಮಾಡ್ತಾಯಿದ್ದೀನಿ. ಎಲ್ಲ ಕನ್ನಸಿಕೆ ಕೊಡು, ಚಕ್ರ ಎಲ್ಲ ಮಿಕ್ಸಿ ಹಾಕಿ ಕೊಡ್ತ್ರಿ ನಾ ರಿಯಾ ಮಣಿ ಕೊಡ್ತರುವ ಅಲ್ಲೇ ರಿಯಾ ಪೆರ್ಸಂದ
நீங்க நீங்கம்மா
ಅಮ್ಸುನಿ ಕದೆ ಅಪ್ಪ ನಾ ಸೈಡ್ ಎಣ್ಣೆಲ್ಲ ಚೂಟ್ನುಮೆ
நீங்க டாடி.
ಈ ರೋಸ್ ಕುಕ್ಕೀಸ್ನ ಯಾವಾಗಲೂ ಕ್ರಿಸ್ಮಸ್ ಟೈಮಲ್ಲೇ ಮಾಡ್ತಾಯಿದ್ದೆ ನಾನು. ಆದರೆ ಈ ಸರಿ ಮಾಡೋಕ್ಕಾಗಲಿಲ್ಲ ರೋಸ್ ಕುಕ್ಕಿನೆಲ್ಲ ಅಂದ್ಬಿಟ್ಟು ಕೇಳ್ತಾನೇ ಇದ್ದ ಆರ್ಯ, ಅದನ್ನು ಮಾಡಿಕೊಡಿ ಅಂತ. ಈಗ ನಾನು ಹೋದ ವರ್ಷ ಹಾಕಿದ್ದು ವೀಡಿಯೋದಲ್ಲಿ ಹಾಕಿರ್ತೀನಿ ರೋಸ್ ಕುಕ್ಕಿ ಮಾಡಿದ್ದಲ್ಲ, ಅದನ್ನು ನೋಡಿದಾಗೆಲ್ಲ ಅದನ್ನು ಮಾಡಿಕೊಡಿ ಮಮ್ಮಿ ಅಂತ ಕೇಳ್ತಾ ಇರ್ತಾನೆ. ಅದೇನೋ ಗೊತ್ತಿಲ್ಲ, ಯಾವಾಗಲೂ ಅಷ್ಟೇ ನಮಗೆ ನಾರ್ಮಲ್ ಟೈಮಲ್ಲಿ ಮಾಡೋಕ್ಕೆ ಆಗೋಲ್ಲ, ಕ್ರಿಸ್ಮಸ್ ಟೈಮಲ್ಲೇ ಅದನ್ನು ಮಾಡಬೇಕು ಅನ್ನಿಸ್ತಿತ್ತು. ಅದಕ್ಕೋಸ್ಕರ ಈ ಸರಿ ಮಾಡಿಕೊಡೋದಾ ಕೇಳ್ತಾನೆ ಇದ್ದಾನಲ್ಲ ಅಂತ ತರಿಸ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪನೇ ಅರ್ಧ ಕೆ ಜಿ ಮೈದಾ ಹಿಟ್ಟು, ಹಾಗೆಯೇ ಮೂರು ಎಗ್ಗು, ಒಂದು ತೆಂಗಿನಕಾಯಿ, ಸಕ್ಕರೆ ಕಾಲು ಕೆ ಜಿ, ಏಲಕ್ಕಿ ಒಂದು ನಾಲ್ಕು ಐದು ಹಾಕೋಬೇಕು. ಇಷ್ಟು ಐಟಮ್ ಇದ್ದರೆ ಸಾಕು, ಇದು ಒಂದು ಡಬ್ಬ ತುಂಬ ಆಗುತ್ತೆ ಇಷ್ಟೇ. ಇದು ಹೆಂಗೆ ಅಂದರೆ ಶುರು ಮಾಡ್ಕೊಬಿಟ್ರೆ ಕಲಿಸ್ಬಿಟ್ಟು ಮುಗಿಯೋದೇ ಇಲ್ಲ. ಅಚ್ಚಲ್ಲಿ ಬಿಡ್ತಾಯಿದ್ರೆ ಕಾಲೆಲ್ಲ ನಿಂತ್ಕೊಂಡು ನೋವು ಬಂದ್ಬಿಡುತ್ತೆ. ಈ ಟೈಮಲ್ಲಿ ತೆಂಗಿನಕಾಯಿ ತುರಿಬೇಕಾದ್ರೇ ನನ್ನ ತಂಗಿ ಬಂದಿದ್ಲು ಮನೆಗೆ. ಸರಿ ಅದನ್ನೆಲ್ಲ ಇಟ್ಬಿಟ್ಟು ಅವಳ ಜೊತೆ ಮಾತಾಡಿ ಆಮೇಲೆ ಈಗ ಕಲಸಿ ಈ ಥರ ಎಣ್ಣೆನ ಒಂದು ಪ್ಯಾಕೆಟ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಬಿಸಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಲಸಿ ಈಗ ಅಚ್ಚು ಫುಲ್ಲು ಮುಳುಗಿಸ್ಬಾರ್ದು, ಅರ್ಧಕ್ಕೆ ಇಲ್ಲಾಂದರೆ ಮುಕ್ಕಾಲು ಭಾಗ ಮುಳುಗಿಸಿ ಆಮೇಲೆ ಈ ಥರ ಸುಟ್ಟರೆ ಕ್ಲೀನಾಗಿ ಬರುತ್ತೆ. ಆಮೇಲೆ ಅಚ್ಚು ಚೆನ್ನಾಗಿ ಕಾಯ್ದಿರಬೇಕು ಎಣ್ಣೆಯಲ್ಲಿ. ಲೋ ಫ್ಲೇಮು ಅಂತನೂ ಅಲ್ಲ, ಹೈ ಫ್ಲೇಮು ಅಲ್ಲ, ಮೀಡಿಯಮ್ ಆಗಿ ಇಟ್ಕೋಬೇಕು ಫ್ಲೇಮ್ನ. ಇದಾದಮೇಲೆ ಎರಡು ಕಡೆನೂ ತಿರುಗಿಸಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದ ತಕ್ಷಣ ತೆಗೆದ್ಬಿಡ್ಬೇಕು, ಕ್ರಿಪ್ಸಿಯಾಗಿರುತ್ತೆ. ಇನ್ನೊಂದೇನೆಂದರೆ ಮೈದಾ ಹಿಟ್ಟನ್ನ ಒಂದ್ರಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಸಕ್ಕರೆನ ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಜೊತೆನೇ ಏಲಕ್ಕಿನೂ ಪೌಡ್ರ್ ಮಾಡಿಕೊಂಡೆ. ಆಮೇಲೆ ಮೂರು ಎಗ್ಗನ್ನ ಬೀಟ್ ಮಾಡ್ಕೋಬೇಕು, ಇಲ್ಲಾಂದರೆ ಮಿಕ್ಸಿಲೇ ಗ್ರೈಂಡ್ ಮಾಡಿ ಇಟ್ಕೋಬೇಕು. ಇದೆಲ್ಲ ಮಾಡಿ ಆಮೇಲೆ ಕಲಸಿರೋದು ನಾನು. ಅದನ್ನು ಆಗಲೇ ಹೇಳೋಕ್ಕಾಗಲಿಲ್ಲ, ಅದರಿಂದ ಈಗ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಮಾಡಿದ ಮೇಲೆ ಆಮೇಲೆ ಆ ತೆಂಗಿನಕಾಯಿ ಹಾಲನ್ನ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಹದ ಬರೋಂಗೆ ಕಲಿಸ್ಕೋಬೇಕು. ಒಂದೇ ಸರಿ ತೆಂಗಿನಕಾಯಿ ಹಾಲನ್ನ ಹಾಕಿ ಸುದ್ದಿ ಕಲಿಸ್ಬಿಡ್ಬಾರ್ದು. ಬೀಟರ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ನಾನು ಕೈಯಲ್ಲೇ ಕಲಿಸ್ಕೊಂಡು ಗಂಟು ಇಲ್ಲದೇ ಇದ್ದಂಗೆ ಕ್ಲೀನಾಗಿ ಕಲಿಸ್ಕೊಂಡೆ. ಒಂದೊಂದು ಸರಿ ಏನು ಮಾಡ್ತೀನಿ, ಮಿಕ್ಸಿಲೇ ಆ ಹಿಟ್ಟನ್ನ ಹಾಕಿ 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 ಗ್ರೈಂಡ್ ಮಾಡಿ ಗ್ರೈಂಡ್ ಮಾಡಿ ಹಿಟ್ಟನ್ನ ಸುರ್ಕೋತೀನಿ. ಆಗ ಇನ್ನೂ ಕ್ಲೀನಾಗಿ ಬರುತ್ತೆ, ಒಂಚೂರು ಗಂಟಿರಲ್ಲ ಮಿಕ್ಸಿಲೇ ಆಡಿಸ್ಕೊಂಡ್ರೆ. ಬೀಟರ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಏನೂ ತೊಂದರೆ ಇರಲ್ಲ. ನೋಡಿ, ಇದು ಪಾತ್ರೆ ಚಿಕ್ಕದು ತಗೊಂಡಿರೋದ್ರಿಂದ ಒಂದೊಂದೇ ಅಚ್ಚಲ್ಲಿ ಬಿಡ್ತಾ ಇದ್ದೀನಿ. ಈಗೇನಾಗುತ್ತೆ, ಒಂದು ಬಿಟ್ಟು ಇನ್ನೊಂದನ್ನು ತೆಗ್ದು ಹಾಕೋ ತನಕ ಅದು ಬಿಸಿ ಆಗಿರಲ್ಲ ಅಂದ್ಕೊಳ್ಳಿ. ಬಿಸಿ ಆಗಿಲ್ಲ ಅಂದರೆ ಕಟ್ಟಾಗ್ಬಿಡುತ್ತೆ ಅರ್ಧ ಅರ್ಧಕ್ಕೆ, ಸರಿಯಾಗಿ ಸ್ಟಿಕ್ ಆಗಲ್ಲ ಅಚ್ಚಿಗೆ. ಅದರಿಂದ ಏನು ಮಾಡ್ತೀನಿ, ಒಂದು ಹಾಕಿ ತೆಗೆದು ಆಮೇಲೆ ಅದು ಬಿಸಿ ಆಗಿರುತ್ತಲ್ಲ, ಆಗಲ್ಲ ಆಗಲೇ ಕ್ಲೀನಾಗಿ ಬರುತ್ತೆ. ಅದರಿಂದ ಈ ರೀತಿ ಮಾಡ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಡಬ್ಬದಲ್ಲಿ ಹಾಕಿ ಸ್ಟೋರೇಜ್ ಮಾಡ್ಕೋಬೇಕು ಏರ್ ಟೈಟ್ ಬಾಕ್ಸಲ್ಲಿ. ತುಂಬ ದಿನ ಬರುತ್ತೆ, ಇಟ್ಕೊಂಡು ತಿಂತಾ ಇರ್ಬೋದು. ಮಕ್ಕಳು ಇದನ್ನು ಸುಡಬೇಕಾದ್ರೇ ತಗೊಂಡೋಗಿ ತಗೊಂಡೋಗಿ ತಿಂತಾಯಿದ್ರು. ಇದು ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ಈ ಬಾಕ್ಸಲ್ಲೇ ಹಾಕಿಡ್ತಾ ಇದ್ದೀನಿ. ಮುಕ್ಕಾಲು ಭಾಗ ಬಂತು ಈ ಬಾಕ್ಸಲ್ಲಿ. ಇದನ್ನು ಕ್ಲೀನಾಗಿ ಮುಚ್ಚಿಟ್ಬಿಟ್ರೆ ತಣ್ಣಗಾದ್ಮೇಲೆ ಒಳಗಡೆ ಇಡಬೇಕು, ಬಿಸಿ ಇರಬೇಕಾದ್ರೆ ಇಡಬಾರ್ದು, ಎಲ್ಲ ಮೆತ್ತ ಮೆತ್ತೆಯಾಗಿ ಆಗ್ಬಿಡುತ್ತೆ. ಅದರಿಂದ ಚೆನ್ನಾಗಿ ತಣ್ಣಗಾದ್ಮೇಲೆ ಒಳಗಡೆ ಇಟ್ಬಿಟ್ಟು ಮುಚ್ಚಿಬಿಡಿ. ಇದಾದಮೇಲೆ ಒಂದು ಪಾರ್ಸಲ್ ತರಿಸಿದ್ದೆ ಆನ್ಲೈನಿಂದ. ಈ ಸ್ಟ್ಯಾಂಡು, ಸೈಡ್ ಸ್ಟ್ಯಾಂಡು, ಇದರಲ್ಲಿ ಯಾವ ರೀತಿ ಜೋಡಿಸಿದ್ದೀನಿ ಅಂತ ನೋಡಿ. ನಾನು ಫಸ್ಟು ಓಪನ್ ಮಾಡಿ ನೋಡಿದೆ. ನಾನು ಅಂದ್ಕೊಂಡೆ ಪೀಸ್ ಪೀಸಾಗಿ ಬರುತ್ತೆ, ನಾವು ನೆಟ್ಟು ಅದೆಲ್ಲ ಹಾಕಿ ಫಿಕ್ಸ್ ಮಾಡಬೇಕೇನೋ ಅಂದ್ಕೊಂಡೆ. ಆದರೆ ನೋಡಿದ್ರೆ ಅವರೇ ಫಿಕ್ಸ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಈಸಿ ಆಯಿತು ನನಗೆ. ಇನ್ನು ಇದನ್ನು ಒಂದು ಕಡೆಗಿಟ್ಟು ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅನ್ನೋದನ್ನ ಕೂಡ ಇದನ್ನು ತೋರಿಸ್ತಾ ಇದ್ದೀನಿ. ರಾತ್ರಿ ಬಂತು ಫ್ರೆಂಡ್ಸ್, ರಾತ್ರಿನೇ ಎಲ್ಲ ಅರೇಂಜ್ ಮಾಡಿಬಿಟ್ಟೆ. ಅದು ಯಾವ ರೀತಿ ಇದೆ ಅಂತ ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.